ಕೆರಗೋಡು ಮತ್ತು ಅಕ್ಕಪಕ್ಕದ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಲ್ಲಿ ಅಲ್ಲಲ್ಲಿ ಅನಧಿಕೃತವಾಗಿ ಅನುಮತಿ ಅವಧಿ ಮೀರಿ ಹಾಕಿರುವ ಫ್ಲೆಕ್ಸ್, ಬ್ಯಾನರ್, ಕಟೌಟ್ ಮತ್ತು ಬಂಟಿಂಗ್ಸ್ಗಳನ್ನು ಅಲ್ಲಲ್ಲಿ ಹರಿದು ಹಾಕಿದ್ದು, ಸದರಿ ಫ್ಲೆಕ್ಸ್, ಬ್ಯಾನರ್, ಕಟೌಟ್ ಮತ್ತು ಬಂಟಿಂಗ್ಸ್ಗಳನ್ನು ದುಷ್ಕರ್ಮಿಗಳು ಹಾಳು ಮಾಡುವ, ಹರಿದು ಹಾಕುವ, ವಿರೂಪಗೊಳಿಸಿ ಸಮಾಜದಲ್ಲಿ ಶಾಂತಿ ಕದಡುವ ಸಂಭವವಿರುವುದರಿಂದ ಸದರಿ ಫ್ಲೆಕ್ಸ್, ಬ್ಯಾನರ್, ಕಟೌಟ್ ಮತ್ತು ಬಂಟಿಂಗ್ಸ್ಗಳನ್ನು ತಮ್ಮ ಪಂಚಾಯಿತಿಯಿಂದ ಅನುಮತಿ ಪಡೆಯದಿದ್ದಲ್ಲಿ ಅಥವಾ ಒಂದು ವೇಳೆ ಅನುಮತಿ ಪಡೆದಿದ್ದು ಅವಧಿ ಮೀರಿದ್ದರೆ ನಿಯಮಾನುಸಾರ ತೆರವುಗೊಳಿಸಲು ತುರ್ತಾಗಿ ಈ ಕೂಡಲೇ ಕ್ರಮ ವಹಿಸಲು ಕೋರಿದೆ. ಸದರಿ ಫ್ಲೆಕ್ಸ್, ಬ್ಯಾನರ್, ಕಟೌಟ್ ಮತ್ತು ಬಂಟಿಂಗ್ಸ್ಗಳನ್ನು ತೆರವುಗೊಳಿಸಲು ನಿಯಮಾನುಸಾರ ಕ್ರಮ ವಹಿಸದೇ ಇದ್ದರೆ ಮುಂದೆ ಆಗುವ ಎಲ್ಲ ಅನಾಹುತಗಳಿಗೆ ನೀವೇ ನೇರ ಹೊಣೆಗಾರರಾಗುತ್ತೀರಿ ಎಂದು ಪಂಚಾಯಿತಿಗೆ ಬರೆದಿರುವ ಲೆಟರ್ ಬಗ್ಗೆ ಮಾಹಿತಿ ನೀಡಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪೊಲೀಸ್ ರಕ್ಷಣೆ ಪಡೆದು ಬಂಡೀಸ್ಗಳನ್ನು ರಿಮೂವ್ ಮಾಡಿರುತ್ತೇವೆ ಎಂದು ಅಧ್ಯಕ್ಷರಾದ ನವೀನ್ ಕುಮಾರ್ ಅವರು ಹೇಳಿದ್ದಾರೆ.
ಕಿತ್ತೋದ್ರೆ ಕ್ರಿಕೆಟ್ ಬೈ ಕೆಲಸ ಕಿತ್ತೋದು 12 13 ಕೆಲಸಕ್ಕೆ ಬೈಕ್ ಮಾಡೋಕೆ ಮೋಸ ಮಾಡ್ದಂಗೆ ಇಲ್ಲಿಂದ ಇಲ್ಲಿ ಬಂದ್ಬಿಡಿ
ಮುಚ್ಚಪ್ಪ, ಅಲ್ಲಿ ಹೋಗಿ ಸರ್ವಿಸ್ ಕೊಡ್ರಿ ಅಂತ. ಏನ್ ಮಾಡಿ
ಕಟ್ಟಕ್ಕೂ ಪರ್ಮಿಷನ್ ಇಲ್ಲ, ಬಿಟ್ಟಕ್ಕೂ ಪರ್ಮಿಷನ್ ಇಲ್ಲ. ಏ ಇರಪ್ಪ, ಆಯ್ತು. ಇದಕ್ಕೆ ಇರಪ್ಪ, ಆಯ್ತು. ಏ ಮುಂದೆ ಓಡಿಸ್ತಾ ನಿನಗೆ? ಏ ಮಾಡೋ ಕೆಲಸ ಕಿತ್ತೋದು ಪಂಚಾಯತಿ ಮಾಡಲಿ, ಊರಲ್ಲಿ ನಮ್ಮ ಕ್ಲೀನ್ ಮಾಡಿ ಹೋಗಿ. ಗಿಡ ಕಡೆ ಹೋಗಿ, ಎಲ್ಲರೂ ಗಿಡ ಕಡೆ ಹೋಗಿ. ಅವ್ನು ಮಾಡೋಕ್ಕಾಗೋದಿಲ್ಲ, ಕಿತ್ತೋದ್ ಕೆಲಸ ಮಾಡಕ್ ಬಂದವ್ರು ಇಲ್ಲಿ ಪಂಚಾಯತಿಲಿ. ಬೇರೆ ಕೆಲಸ ಇಲ್ಲಮ್ಮ? ಬೇರೆ ಕೆಲಸ ಇಲ್ವಾ? ಈ ಕೆಲಸ ಮಾಡಕ್ ಬಂದ್ರ ನೀವು? ಹಾ, ಸಮಸ್ಯೆ ಏನಾಯ್ತಾ ಇರೋದು?
ಏನು ಓದಿ ಸರ್, ಅದನ್ನ ಯಾರು ಕೊಟ್ಟಿರೋದು?
140 ತಿಳ್ಕೊಳ್ಳಿ ಹೋಗಿ. ಇಲ್ಲಿ ಬಸ್ಸುದು 140 ಬಸ್ಸಲ್ಲಿ ಜಾಗ ಇರ್ಲಿಲ್ವಾ?
ಯಾರು ಕೊಟ್ಟಿರೋದು? ನೀನ್ ಹೋದ್ರಿ ಫಸ್ಟ್ ಓದಿ ಅದನ್ನ.
146 ಜಾರಿ ಇಲ್ವೇನ್ರಿ?
ಯಾರು ಕೊಟ್ಟಿರೋದು? ಯಾರು ಕೊಡಿ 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 ಕೊಡಿ.
ಅಲ್ಲಪ್ಪ, ಇಲ್ಲಿ ವಿಶ್ವಣ್ಣ.
ಹಾ, ಸೆಕ್ರೆಟರಿ ಸರ್, PDO ಎರಡು ಕಡೆ ಇದಾರಲ್ಲ, ಅವ್ರು ಬಂದ. ಬನ್ನಿ ಮೇಡಮ್, ಪರ್ಮಿಷನ್ ಲೆಟರ್ ಕೇಳಿ ಸರ್. ಕೊಡಿ ಇಲ್ಲಿ, ಅವ್ರನ್ನೂ ಹಾಕೊಳ್ಳಿ ಸರ್.
ಉಳಿದವ್ರಿಗೆಲ್ಲ ಕಳಿಸಿ ಆ ಕಡೆ.
ಯಾಕೆ ಅರ್ಜಿ ಕೊಟ್ಟಿದ್ದಾರೆ ಅಷ್ಟೇ. ಅರ್ಜಿ ಕೊಟ್ಟಿದ್ದೀರಾ, ಪರ್ಮಿಷನ್ ಇದೆ, ಲೆಟರ್ ಕೊಡಿ.
ಎಲ್ಲಪ್ಪ ವಿಶ್ವಣ್ಣ, ಎಲ್ಲಪ್ಪ ಅದು ನಮ್ದು ಕಾಸು ಕಟ್ಟಿದಿಲ್ಲ ಅದು.
ಹೋಗ್ರ ಕಡೆ, ಹೋಗ್ರ. ಇದಕ್ಕೆ ಬಿಲ್ ಹಾಕ್ಸಿದಾರ?
ನೋಡೋದು.
ಪರ್ಮಿಷನ್ ತಗೊಂಡಿದಾರ? ಕೊಡಿ, ನಿಮ್ಮ ಹತ್ರ ಇದೆ, ಅವ್ರನ್ನ ಕೇಳೋ ಬದಲು ಬನ್ನಿ ಒಂದು ಅರ್ಧ ಗಂಟೆ.
ನನ್ನ ಹತ್ರ ಇಲ್ಲ, ನನ್ನ ಹತ್ರ ನನ್ನ ಹತ್ರ ತೀರ್ಸೋಬಿಡ ಸರ್.
ಅದು ಅದು ಅದು
ಏ ಹೋಗ್ರ ಆ ಕಡೆಗೆ.
ಅದು ರೀಸನ್ ಅಲ್ಲ. 3 ದಿನದ ಹಿಂದೆ ಹೇಳಿದೀವಿ ಇಸ್ಕೊಳ್ಳಿ ಅಂತ.
ತಲಗೋ ವಿಶ್ವಣ್ಣ, ಹೋಗಿ ಕೂತ್ಕೊಳ್ಳಪ್ಪ. ನಾ ಕಟ್ಟಿದ್ದೀನಿ ಅಮೌಂಟು.
ನೀವೇ ಹೋಗಿ ಸರ್,
ಏ ನಾನಪ್ಪ
ನಿಮ್ಮಲ್ಲ ಹೇಳ್ತಾರೆ.
ಇಲ್ಲ ರೀ, ನನಗೆ ಗೊತ್ತದ ಪಾಪ, ಅವ್ರು ಗೊತ್ತು.
ಯಾಕಪ್ಪ?
ಪಂಚಾಯತಿ ಮಾಡ್ಕತ್ತಾರ ಅವರು, ಕಂಡವ್ರು ಅವರು.
ಭಾಸ್ಕರಣ್ಣ, ಜೋರಾಗಿ ಹೇಳೋಣ, ಆಯ್ತು.
ಒಂದು ನಾನು ಹೇಳೋದು ಡೇಟ್ ಕೊಟ್ಟರು 15 ತಾರೀಕು ಹಾಕಿದ್ರು, ಡೇಟ್ ಇರುತ್ತೆ. 3 ದಿವಸ ಹಿಂದೆನೆ ಸಂಬಂಧಪಟ್ಟವ್ರಿಗೆ ನಾನೇ ವೈಯಕ್ತಿಕವಾಗಿ ಹೇಳಿದ್ದೀನಿ, ನಾವು ಬಂದ್ರೆ ಇದಾಗ ಬೇಡ. ನಮ್ಮನ್ನು ಪ್ರಶ್ನೆ ಮಾಡಿದ್ದಾರೆ ಯಾಕೆ ತೆಗ್ಸಿಲ್ಲ ಅಂತ. ಕೆಲವ್ರು ಹೇಳಲ್ಲ, ಕೆಲವ್ರು ಹೇಳಿದ್ರು ನಾನು ಅರ್ಜಿ ಕೊಡ್ಬೇಕಾ ತೆಗಿತೀರಾ ಅಂತ. ಬಾಡಿಗೆ ಕೇಳಕ್ ಹೋದ್ರೆ ಆ ತರ ಹೇಳಿ ಕಳ್ಸಿದಾರೆ. ಏನ್ ಮಾಡೋದು ಹೇಳಿ ಅಲ್ವಾ? ಇವಾಗ ಅದು ತೆಗಿಬೇಕು, ಪಬ್ಲಿಕ್ ಪ್ಲೇಸ್ ಇದು, ಅಗ್ದು ನೆಟ್ಟಿದ್ದಾರೆ. ಹೋಗಿ ನಾವು ಈಗ ನ್ಯೂಸ್ ಅಲ್ಲಿ ಸಿಕ್ಬಿಟ್ಟು ನಾವು ಇದ್ವಿ, ಅವತ್ತು ಬಂದಾಗ ಮೇಡಮ್ ಜೊತೆ ಇದ್ ಮಾಡಿದಾರೆ. ಇಷ್ಟೆಲ್ಲ ಎತ್ಕೊಂಡು ತೆಗಿದಾನೆ ಮಾಡೋದೇನು? ನಾಳೆ ದಿವ್ಸ ಏನಾರು ಆದ್ರೆ ಯಾರ್ ಜವಾಬ್ದಾರು? ಅಷ್ಟೇ ಸರ್, ಯಾರು ತಡಿದಂಗೆ ಇದ್ ಮಾಡಿ ಸರ್. ಇಲ್ಲ ಇಲ್ಲ ನಾನು ಸರ್ ಇಬ್ರು 2 ದಿವಸ ಆಗಿದ್ದಾರೆ ಸರ್. ಇಲ್ಲ ಸರ್, ನಮ್ಮ ತಗೊಂಡಿಲ್ಲ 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 ಸರ್. ಇಲ್ಲಿವರೆಗೂ ಅದಿಲ್ಲ, ನಡೀತಿತ್ತು.
ಕಿತ್ತವ್ರೆ ಕ್ರಿಕೆಟ್ ಬೈಕ್ ಅಂತ ಕೆಲಸ ಕಿತ್ತೋದು 12-13 ಸಾವಿರ ಜನಕ್ಕೆ ಬೈಕ್ ಮಾಡೋದು
ಬಿಚ್ಚಪ್ಪ ಅಲ್ಲಿ ಹೋಗಿ ಸಬ್ ಇನ್ಸ್ಪೆಕ್ಟರ್
ಅಧ್ಯಕ್ಷರದೇನು ಇವ್ರ ಪಂಚಾಯತ್
ಮೋಸ ಮಾಡಿದಾಗ್ಲೇ ಇಲ್ಲಿಂದ ಇಲ್ಲಿ ಬಂದ್ಬಿಡಿ ಹೆಂಗ್ ಸರ್?
ಅಣ್ಣ ಯಾಕಣ
ಎಲ್ಲ ಆ ಕಡೆ ಹೋಗಿ. 145 ಸೆಕ್ಷನ್ ಜಾರಿ ಇದೆ.
ಎಲ್ಲ ಊರಪ್ಪ ಎಲ್ಲ ಊರಪ್ಪ.
ಇವರೆಲ್ಲ ನಿಂತ್ಕೋಬೇಡ, ಹೇಳ್ತಾ ಇದೀನಿ.
ನೋಡಿ,
ಸಮಸ್ಯೆ ಕ್ರಿಯೇಟ್ ಮಾಡ್ಬೇಡಿ.
ಹೋರ
ಗಾಡಿ ಯಾರ್ದ್ರಿ?
ಅಲ್ಲಿ ಎಲ್ರಿ ನೋವಾಗ್ ಕೊಡ್ತೀರಲ್ಲಿ.
ವಾದ ಕೇಳಿಸ್ಕೊ ಅಲ್ಲಿ ಏನ್ ಹೇಳೋರು ಅಂತ ಹೇಳೋರೆಲ್ಲ.
ಅಯ್ಯಪ್ಪ,
ಬೆಳಿಗ್ಗೆ ಅರ್ಜಿ ಕೊಡ್ತೀನಿ ಫ್ಲೆಕ್ಸಿ ಅಂತ ಹೇಳೋರೆ, ಅರ್ಜಿ ಕೊಡ್ತೀನಿ. ಯಾಕೆ ಮಾತಾಡ್ತೀವಿ ವಾದವ?
ನನಗೆ ಇವೆಲ್ಲಾ ಕಡೆ 12 ಊರಲ್ಲಿ ಎಲ್ಲೆಲ್ಲ ಹಾಕವ್ರೆ, ಎಲ್ಲ ಕಿತ್ತಾಕೊಂಡೋಗಿ ಆಮೇಲೆ ನಾನು ಮಾತಾಡ್ತೀನಿ
ಏ, ನೀವ್ ಹೇಳ್ದಂಗ ಆಗಲ್ಲ ಬಿಡಿ, ನಿಮ್ ಕೆಲಸನೇ ಮಾಡಿ.
ಏಯ್ ಬಾ ರವಣ, ಬಿಚ್ಚು
ಬೇಡ ರಾಜೇಶ್, ಬೇಡ.
ಸರ್. ಈಗ 140% ಜಾಜ್ ಜಾಜ ಹೆಂಗೆ ಸರ್ ಇದು?
ಬಿಚ್ಚಪ್ಪ. ಎಲ್ಲಿದ್ದೀರಪ್ಪ?
ಇದು ಹೆಂಗೆ ಪಂಚಾಯತಿ ಮಾಡ್ಕತ್ತಾರ ಅವರು, ಕಂಡವ್ರು ಅವರು. ಭಾಸ್ಕರಣ್ಣ, ಜೋರಾಗಿ ಹೇಳೋಣ, ಆಯ್ತು.
ಒಂದು ನಾನು ಹೇಳೋದು ಡೇಟ್ ಕೊಟ್ಟರು 15 ತಾರೀಕು 3 ದಿವಸ ಹಿಂದೆನೆ ಸಂಬಂಧಪಟ್ಟವ್ರಿಗೆ ನಾನೇ ವೈಯಕ್ತಿಕವಾಗಿ ಹೇಳಿದ್ದೀನಿ, ನಾವು ಬಂದ್ರೆ ಇದಾಗ ಬೇಡ. ನಮ್ಮನ್ನು ಪ್ರಶ್ನೆ ಮಾಡಿದ್ರೆ ಯಾಕೆ ತೆಗ್ಸಿಲ್ಲ ಅಂತ. ಕೆಲವ್ರು ಹೇಳಲ್ಲ, ಕೆಲವ್ರು ಹೇಳಿದ್ರು ನಾನು ಅರ್ಜಿ ಕೊಡ್ಬೇಕಾ ತೆಗಿತಾ ಅಂತ. ಬಾಡಿಗೆ ಕೊಡಕ್ ಹೋದ್ರೆ ಆ ಥರ ಹೇಳಿ ಕಳ್ಸಿದಾರೆ. ಏನ್ ಮಾಡೋದು ಹೇಳಿ ಅಲ್ವಾ? ಇವಾಗ ಅದು ತೆಗಿಬೇಕು, ಪಬ್ಲಿಕ್ ಪ್ಲೇಸ್ ಇದು, ಅಗ್ದು ನೆಟ್ಟಿದ್ದಾರೆ. ಹೋಗಿ ನಾವು ಈಗ ನ್ಯೂಸ್ ಅಂದ್ಬಿಟ್ಟು ನಾವು ಇದ್ವಿ, ಅವತ್ತು ಬಂದಾಗ ಮೇಡಮ್ ಜೊತೆ ಇದು ಮಾಡಿದಾರೆ. ಇಷ್ಟೆಲ್ಲ ಎತ್ಕೊಂಡು ತೆಗಿದಾನೆ ಮಾಡೋದೇನು? ನಾಳೆ ದಿವ್ಸ ಏನಾರು ಆದ್ರೆ ಯಾರು ಜವಾಬ್ದಾರು? ಅಷ್ಟೇ ಸರ್, ಯಾರು ತಡಿದಂಗೆ ಇದು ಮಾಡಿ ಸರ್. ಇಲ್ಲ ಇಲ್ಲ ನಮ್ಮ ಸರ್, ಇಬ್ರು 2 ದಿವಸ ಆಗಿದ್ದಾರೆ ಸರ್. ತಗೊಂಡಿಲ್ಲ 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 ಸರ್. ಇಲ್ಲಿವರೆಗೂ ಅದಿಲ್ಲ, ನಡೀತಿತ್ತು. ಕೊಡಿ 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 ಕೊಡಿ.
ವಿಶ್ವಣ್ಣ.
ಹಾ, ಸೆಕ್ರೆಟರಿ ಸರ್, PDO ಎರಡು ಕಡೆ ಇದಾರಲ್ಲ, ಅವ್ರು ಬಂದ ಬನ್ನಿ ಮೇಡಮ್. ಪರ್ಮಿಷನ್ ಲೆಟರ್ ಕೇಳಿ ಸರ್, ಕೊಡಿ ಇಲ್ಲಿ, ಅವ್ರನ್ನ ಹಾಕೊಳ್ಳಿ ಸರ್.
ಉಳ್ದವ್ರಿಗೆಲ್ಲ ಕಳಿಸಿ ಆ ಕಡೆ.
ಅರ್ಜಿ ಕೊಟ್ಟಿದ್ದಾರೆ ಅಷ್ಟೇ. ಅರ್ಜಿ ಕೊಟ್ಟಿದ್ದೀರಾ, ಪರ್ಮಿಷನ್ ಇರೋ ಲೆಟರ್ ಕೊಡಿ.
ವಿಶ್ವಣ್ಣ, ಎಲ್ಲಪ್ಪ ಅದು ನಮ್ಗೆ ಕಾಸು ಕಟ್ಟಿದಿಲ್ಲ ಅದು.
ಇದಕ್ಕೆ ಬಿಲ್ ಹಾಕ್ಸಿದಾರಮ್ಮ, ಪರ್ಮಿಷನ್ ತಗೊಂಡಿದಾರ? ಕೊಡಿ, ನಿಮ್ಮ ಹತ್ರ ಇದೆ, ಅವ್ರನ್ನ ಕೇಳೋ ಬದಲು ಬನ್ನಿ ಒಂದು ಅರ್ಧ ಗಂಟೆ.
ನನ್ನ ಹತ್ರ ಇಲ್ಲ, ನನ್ನ ಹತ್ರ ನನ್ನ ಹತ್ರ ತೀರ್ಸೋಬಿಡ ಸರ್ ಅದು.
ಅದು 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 ರೀಸನ್ ಅಲ್ಲ. 3 ದಿನದ ಹಿಂದೆ ಹೇಳಿದೀವಿ ಇಟ್ಕೊಳ್ಳಿ ಅಂತ.
ತರಗೋ ವಿಶ್ವಣ್ಣ, ಹೋಗಿ ಕುಡಿಕಲ್ಲಪ್ಪ. ನಾನು ಕಟ್ಟಿದ್ದೀನಿ ಅಮೌಂಟು.
ನೀವೇ ಹೋಗಿ ಸರ್,
ಏ ನಾನಪ್ಪ,
ನಿಮ್ಮಲ್ಲ ಹೇಳ್ತಾರೆ.
ಇಲ್ಲ ರೀ, ನನಗೆ ಗೊತ್ತದ ಪಾಪ, ಅವ್ರು ಗೊತ್ತು.
ಯಾವ ಡೇಟ್ ಕೇಳೋಣ ಸರ್, ಮೊಬೈಲಲ್ಲಿ ಆಯ್ತು.
ಕಟ್ಟಕ್ಕೂ ಪರ್ಮಿಷನ್ ಇಲ್ಲ, ಬಿಟ್ಟಕ್ಕೂ ಪರ್ಮಿಷನ್ ಇಲ್ಲ. ಏ ಇರಪ್ಪ, ಆಯ್ತು. ಇದಕ್ಕೆ ಇರಪ್ಪ, ಆಯ್ತು. ಏ ಮಾಡೋ ಕೆಲಸ ಕಿತ್ತೋದು ಪಂಚಾಯತಿ ಮಾಡಬೇಕು. ಊರಲ್ಲಿ ನಮ್ಮ ಕೀಲ್ ಕೀಲ್ ಮಾಡೋದು ಹೋಗಿ. ಗಿಡ ಕಡೆ ಹೋಗಿ, ಎಲ್ಲರೂ ಗಿಡ ಕಡೆ ಹೋಗಿ. ಅವ್ನು ಮಾಡೋಕ್ಕಾಗೋದಿಲ್ಲ, ಕಿತ್ತೋದ್ ಕೆಲಸ ಮಾಡಕ್ ಬಂದವ್ರು ಇಲ್ಲಿ. ಪಂಚಾಯತಿಲಿ ಬೇರೆ ಕೆಲಸ ಇಲ್ಲಮ್ಮ? ಬೇರೆ ಕೆಲಸ ಇಲ್ವಾ? ಈ ಕೆಲಸ ಮಾಡಕ್ ಬಂದ್ರ ನೀವು? ಹಾ, ಸಮಸ್ಯೆ ಏನಾಯ್ತಾ ಇರೋದು?
ಏನು ಓದಿ ಸರ್ ಅದನ್ನ.
140
ಯಾರು ಕೊಟ್ಟಿರೋದು?
ತಿಳ್ಕೊಳ್ಳಿ ಹೋಗಿ. ಇಲ್ಲಿ ಇಲ್ಲಿ ಬಿಡಿಸೋದು.
ಯಾರು ಕೊಟ್ಟಿರೋದು?
140% ಜಾಗ ಇರ್ಲಿಲ್ವಾ?
ನೀನ್ ಓದ್ರಿ ಫಸ್ಟ್, ಓದಿ ಅದನ್ನ.
140 ಸೆಕ್ಷನ್ ಜಾರಿ ಇಲ್ವೇನ್ರಿ?
ಯಾರು ಕೊಟ್ಟಿರೋದು?
ರೆಕಾರ್ಡಿಂಗ್ ಇದು ಮಾಡು.
ಸರ್, ಇವತ್ತು ಕೆರಗೋಡಲ್ಲಿ ಫ್ಲೆಕ್ಸ್ ತೆಗ್ದಾಕಿದ್ದೀರಲ್ಲ ಸರ್, ಇದ್ರ ಉದ್ದೇಶ ಏನು ಸರ್?
ರೆಕಾರ್ಡ್.
ಸರ್, ನಮಗೆ ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ ಒಂದು ಅರ್ಜಿ ಬಂದಿತ್ತು. ಆದರೂ ಇದಾಗಿ ಹಿಂದೆ ಸೆಕ್ರೆಟರಿ ಅವರು ಹೋಗಿ ತೆರವುಗೊಳಿಸೋದಾಗ ಕೆಲವರು ಅಡ್ಡಿಪಡಿಸಿದ್ರು. ಹಾಗಾಗಿ ಇವತ್ತು ನಾವೇ PDO ಅವರ ಆದೇಶದ ಮೇರೆಗೆ ನಾನೇ ನಿಂತ್ಕೊಂಡು ಅದನ್ನೆಲ್ಲ ತೆಗೆಸಿದ್ದೀನಿ. ಅದರ ಕಾಪಿ ನಿಮ್ಗೆ ಇದೆ ಇಲ್ಲಿ.
ಪೊಲೀಸ್ ಇಲಾಖೆಯಿಂದ ನಾಳೆ ದಿನ ಏನಾದರೂ ಅಹಿತಕರ ಘಟನೆ ನಡೆದ್ರೆ ತೊಂದರೆ ಆಗುತ್ತೆ ಅಂತೇಳಿ ಇಲಾಖೆಯಿಂದ ಒಂದು ನೋಟಿಸ್ ಬಂದಿತ್ತು.
ಸರ್, ಈಗ ಗ್ರಾಮ ಪಂಚಾಯತಿಯವರೇ ತೆಗ್ದಿರೋದು, ಯಾರೂ ಇಲಾಖೆಯಿಂದ ಇದು ಮಾಡಿಲ್ಲ ಅಂತ ಇದ್ದಾರೆ, ಅದ್ರ ಬಗ್ಗೆ?
ಇಲ್ಲ, ನಮ್ಮ ಹತ್ರ ಕಾಪಿ ಇದೆಯಲ್ಲ, ನಿಮಗೆಲ್ಲ ಸೆಂಡ್ ಮಾಡಿದ್ದೀನಿ, ಬೇಕಾದ್ರೆ ನೋಡ್ಬೋದು.
ಅಲ್ಲ, ಅವ್ರು ಪರ್ಮಿಷನ್ ತಗೊಂಡಿದ್ರೆ
ಇಲ್ಲ, ಯಾವುದೇ ರೀತಿ ಪರ್ಮಿಷನ್ ಇರಲಿಲ್ಲ ಅಲ್ಲಿ. ಹಾಗೂ ಅದು ಅಲ್ಲದೆ ಜನವರಿ 15ರಲ್ಲಿ ಹಾಕಿರೋದು, 13 12 13 ಆಗಿರೋ, ಆಲ್ರೆಡಿ 25 ದಿನದ ಮೇಲಾಗಿದೆ. ನಾವು 3 ಡೇಸ್ ಬ್ಯಾಕು ಸಂಬಂಧಪಟ್ಟವ್ರಿಗೆ ಮಾಹಿತಿ ಕೊಟ್ಟಿದ್ವಿ, ನೀವೇ ತೆಗ್ದುಬಿಟ್ರೆ ತಕ್ಕೊಳ್ಳಿ ಅಂತ. ಆದರೂ ಅವ್ರು ಕೇಳದೇ ಇದ್ದಾಗ ನಾವು ಇವತ್ತು 12:30ವರೆಗೂ ವೆಯ್ಟ್ ಮಾಡಿ ಆಮೇಲೆ ಹೋಗಿ ಕಾರ್ಯಾಚರಣೆ ಮಾಡಿದ್ವಿ.
ಸರ್, ಇವತ್ತು ಯಾವ್ಯಾವ ರೀತಿ ಫ್ಲೆಕ್ಸ್ಗಳು ತೆಗ್ದಿರ ಸರ್?
ಸರ್, ಅಲ್ಲಿ ಒಂದು 3 ಫ್ಲೆಕ್ಸ್ ಇತ್ತು, 3 ಫ್ಲೆಕ್ಸ್ಗಳನ್ನ ತೆರವು ಮಾಡಿದ್ದೀವಿ.
ಈಗ ಬರೀ ರಾಜಕಾರಣಿಗಳದ್ದು ಮತ್ತು ಹಬ್ಬಗಳದ್ದು ಹುಣ್ಣಿಮೆದು ಹಾಕಿರೋದು ಮಾತ್ರ ತೆಗ್ದಿದ್ದೀರಾ, ಇಲ್ಲ ಅಂಗಡಿ ಮುಂಗಟ್ಟುಗಳದ್ದು ಮೇಲೆ ಇದ್ದಿದ್ದವ್ರನ್ನೂ ತೆಗ್ದಿದ್ದೀರಾ?
ನಮ್ಮಲ್ಲಿ ಯಾವ ಅಂಗಡಿ ಮುಂಗಟ್ಟುಗಳದ್ದು ಅದು ಫ್ಲೆಕ್ಸ್ ಇಲ್ಲ. ಆ ಜಾಗದಲ್ಲಿ ಒಂದು ಮುಂದೆ ಯಾವುದು ಅಹಿತಕರ ಘಟನೆ ಆಗಬಾರ್ದು ಅಂತೇಳಿ ಅಲ್ಲಿದ್ದಂಥ ಎಲ್ಲ ಫ್ಲೆಕ್ಸ್ನು ತೆಗೆಸಿದ್ದೀವಿ.
ಸರ್, ಹಂಗೆ ಮುಂದೆ ಸಂತೆ ಆಗಬೇಕಾದ್ರೆ ಅಲ್ಲೆಲ್ಲ ಫುಲ್ಲು ರೋಡೆಲ್ಲ ಜಾಮ್ ಆಗುತ್ತೆ. ಸೊ ಆ ಜಾಮ್ ಆಗ್ಬೇಕಾದ್ರೆ ಜನಗಳಿಗೂ ತೊಂದರೆ ಆಗುತ್ತೆ ಮತ್ತು ಹೋಗಿ ಬರೋರ್ಗೂ ತೊಂದರೆ ಆಗುತ್ತೆ. ಅದ್ರ ಬಗ್ಗೆ ನಿಮ್ಮ ಒಂದು ಇದು ಸರ್.
ಸರ್, ಈ ಹಿಂದೆನೇ ಅದ್ರ ಬಗ್ಗೆ ರೆಸಲ್ಯೂಷನ್ ಆಗಿದೆ, ಅದನ್ನು ತೆರವುಗೊಳಿಸ್ಬೇಕು ಅಂತೇಳಿ. ಇವತ್ತು ನಾನು ಅವ್ರಿಗೆಲ್ಲರೂ ಸ್ವಲ್ಪ ಜನಕ್ಕೆ ಮಾಹಿತಿ ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಅದು ಕೂಡ ಆಗುತ್ತೆ. ರೋಡ್ನಲ್ಲಿರುವಂಥ ಎಲ್ಲ ಅದನ್ನು ಒಂದು ಸ್ವಲ್ಪ ಮಟ್ಟಿಗೆ ಎತ್ತಿಸುವಂಥ ಕಾರ್ಯಕ್ರಮ ನಡೆಯುತ್ತೆ.
ಭದ್ರತೆಯೊಂದಿಗೆ ಫ್ಲೆಕ್ಸ್ ತೆಗೆಯುವಂಗಾಯ್ತಲ್ಲ ಇವತ್ತು.
ಅದ್ರ ಕಾರಣಕರ್ತರು ನೀವು ವಿಡಿಯೋ ಕ್ಲಿಪ್ಪಿಂಗ್ಗಳಲ್ಲೇ ಇದೆ, ಅದ್ರ ಉದ್ದೇಶ ಏನಂತ ನೀವು ಹೇಳ್ಬೇಕು.
ತಮ್ಮ ಹೆಸರು ಸರ್?
ನವೀನ್ ಕುಮಾರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಕೆರಗೋಡು.